ನೋಡಿ ಫ್ರೆಂಡ್ಸ್, ಈ ಥರ ಲೈನಿಂಗ್ ಅಟ್ಯಾಚ್ ಮಾಡಿ ಇಟ್ಕೊಂಡಾದ್ಮೇಲೆ ಇದು ಸ್ಲೀವ್ಸಿನ ಬಟ್ಟೆ ಹೌದು. ಇದನ್ನು ಇದ್ರ ಮೇಲೆ ಇಟ್ಕೊಂಡು ಜಸ್ಟ್ ಒಂದು ಕಚ್ಚ, ಈ ಬಾರ್ಡರು ತುದಿ ಕರೆಕ್ಟಾಗಿ ಅಟ್ಯಾಚ್ ಆಗಬೇಕು. ಬಾರ್ಡರ್ ಸಿಗಬೇಕು ಅಂದರೆ ಬಾರ್ಡರಿಂದ ಸ್ವಲ್ಪ ಕಾಲು ಇಂಚ್ ಮೇಲೆ ಮೇಲ್ಗಡೆ ಈ ಥರ ಇಟ್ಕೊಂಡು ಒಂದು ಒಂದು ಸ್ಟ್ರೈಟಾಗಿ ಒಂದು ಗೆರೆ ಒಂದು ಇದನ್ನು ಹಾಕ್ಕೊಳ್ಳಿ. ಇದನ್ನು ದೊಡ್ಡ ಹೊಲಿಗೆ ಇಟ್ಕೊಂಡು ಹಾಕ್ಕೊಳ್ಳಿ, ಆಮೇಲೆ ಬಿಚ್ಕೋಬೇಕಾಗುತ್ತೆ ಇದನ್ನು. ಈ ಥರಕ್ಕೆ ಒಂದು ಹೀಗೆ ಹೊಲಿಗೆನ ಹಾಕ್ಕೊಳ್ಳಿ ಫ್ರೆಂಡ್ಸ್. ಈಗ ಇದೇ ಥರ ಮಾರ್ಜಿನಿಗೆ ಏನಿದೆ, ಈ ಇದೇನು ಹೊಲಿಗೆ ಹಾಕಿದ್ದೀನ ಕ್ಯಾನ್ವಾಸ್ ಪಕ್ಕದಲ್ಲೇ ಇದೇ ಥರನೇ ಹೊಲಿಗೆ ಹಾಕ್ಕೊತ ಬರಬೇಕು ಫ್ರೆಂಡ್ಸ್. ಇದನ್ನು ಸಣ್ಣ ಹೊಲಿಗೆಯಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಕರು ಶೇಪ್ ಬಂದಿದೆ ಅಲ್ಲಿಗೆ ನೀಡಲ್ಗಳನ್ನು ಒಳಗಡೆ ಬಿಟ್ಟು ಈ ಥರ ಕ್ರಾಸಾಗಿ ಇಟ್ಕೊಂಡು ಆ ಕ್ಯಾನ್ವಾಸ್ ಪೇಪರ್ಗೆ ಏನಿದೆ ಸರ್ ರೌಂಡು ಆ ಶೇಪಲ್ಲಿ ಇದೇ ಥರನೇ ರೌಂಡಾಗಿ ತುಂಬ ನಿಧಾನಕ್ಕೆ ಸ್ಟಿಚ್ ನೋಡಿ ಫ್ರೆಂಡ್ಸ್. ಇವಾಗ ಬ್ಲೌಸು ಕಂಪ್ಲೀಟ್ ಫೈನಲ್ ಲೆವೆಲಿಗೆ ಬಂದಿದೆ. ಇವಾಗ ಬ್ಲೌಸ್ದು ಫಿಟ್ಟಿಂಗ್ ಮಾಡೋದನ್ನು ನೋಡಿ ನೋಡ್ಕೊಳ್ಳಿ ಒಂದು ಸಲ. ಈಗ ವೆಸ್ಟ್ ಇರೋದು ಇವ್ರದ್ದು thirty two inch size waist. ನಾವು ಎರಡೆರಡು ಇಂಚ್ ಎಕ್ಸ್ಟ್ರಾ ಕೊಟ್ಟಿರ್ತೀವಲ್ವ ನಾವು, ನೋಡ್ಕೊಳ್ಳಿ. ಥರ್ಟಿ ಟೂ ಎಲ್ಲಿಗೆ ಬರುತ್ತೆ, ಇಲ್ಲಿಗೊಂದು ಮಾರ್ಜಿನನ್ನು ಒಂದು ಡಾಟ್ ಹಾಕ್ಕೊಳ್ಳಿ. ಇಲ್ಲಿಂದ ಈ ಉಕ್ಸ್ ಕಾಜಿ ಪಟ್ಟಿ ಬಿಟ್ಟುಬಿಟ್ಟು ಇಲ್ಲಿಂದ ಇಲ್ಲಿಗೆ ಎಷ್ಟು ಇಂಚ್ ಎಕ್ಸ್ಟ್ರಾ ಇದೆ ಅನ್ನೋದನ್ನು ನಾವು ಇಲ್ಲಿಗೆ ನೋಡ್ಕೋಬೇಕು. ಈ ಥರ ಇಲ್ಲಿಂದ ಇಲ್ಲಿಗೆ ನೋಡಿಕೊಂಡು ಟೇಪಲ್ಲಿ ಅಳತಿ ಮಾಡ್ಕೋಬೇಕು. ಈಗ ನಾಲ್ಕು ಫೋಲ್ಡ್ ಮಾಡ್ಕೋಬೇಕು. ನಾಲ್ಕು ಫೋಲ್ಡ್ ಮಾಡ್ಕೊಂಡ್ಮೇಲೆ ಇದು ಒಂದು ಮುಕ್ಕಾಲು ಇಂಚು ಬಂದಿದೆ. ನಾವು ಎರಡು ಇಂಚ್ ಎಕ್ಸ್ಟ್ರಾ ಇಟ್ಟಿದ್ವಲ್ಲ, ಅಲ್ಲಿ ಇಲ್ಲಿ ಕಾಲು ಇಂಚು ಹೋಗಿ ಒಂದು ಮುಕ್ಕಾಲು ಇಂಚು ಬಂದಿದೆ. ಇವಾಗ ನಾವು ಫಿಟ್ಟಿಂಗ್ ಪೋರ್ಷನ್ನ ಯಾವಾಗಲೂ ಈ ಥರ ಮಾಡ್ಕೋಬೇಕು. ಬ್ಯಾಕ್ ಸೈಡಿಂದ ಫ್ರಂಟಿಗೆ ಸ್ಲೀವ್ಸಿಗೆ ತೊಗೋಬೇಕು ನಾವು ಯಾವಾಗ್ಲೂ. ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಮುಕ್ಕಾಲು ಇಂಚು ಎಕ್ಸ್ಟ್ರಾ ಬಂದಿದೆಯಲ್ಲ, ಈ ಒಂದು ಮುಕ್ಕಾಲು ಇಂಚಿಗೆ ಒಂದು ಡಾಟ್ ಕೊಡಿ. ಅದಾದಮೇಲೆ ನೆಕ್ಸ್ಟು ಈ ಕಾಜಿ ಪಟ್ಟಿ ಇಲ್ಲಿಂದ ತೊಗೋಬಾರ್ದು, ಇದು ಕಾಜಿ ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಬರುತ್ತೆ ತಾನೇ ಇದು ಕಾಜಿ. ಇಲ್ಲಿಂದ ಈಗ ಥರ್ಟಿ ಸಿಕ್ಸ್ ಸೈಜ್ ಬ್ಲೌಸ್ ಇವ್ರದ್ದು ಒಂಬತ್ತು ಎಲ್ಲಿಗೆ ಬರುತ್ತೆ, ಇಲ್ಲಿಗೆ ಇಲ್ಲಿಗೆ ಒಂದು ಡಾಟ್ ಹಾಕ್ಕೋಬೇಕು. ಆಮೇಲೆ ಇವ್ರದ್ದು ಆರ್ಮ್ ಎಷ್ಟಿದೆಯಪ್ಪ ಅಂದರೆ ಹದಿನೇಳಿದೆ ಇವ್ರದ್ದು ಆರ್ಮು. ಇಲ್ಲಿಂದ ಇಲ್ಲಿಗೂ ಸಹ ಅಷ್ಟೇ ಹದಿನೇಳೇ ಬರಬೇಕು. ಹಾಗಿದ್ರೆ ನಾವು ಕಟಿಂಗ್ ಮಾಡಿರೋದು ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ.
ನೋಡಿ ಇಲ್ಲಿಂದ ಇಲ್ಲಿಗೆ ಆರ್ಮು ನೋಡಿ ಕರೆಕ್ಟಾಗಿ ಹದಿನ ಎಂಟೂವರೆ, ಇಲ್ಲಿಗೆ ಕರೆಕ್ಟಾಗಿ ಎಂಟೂವರೆ ಬಂದಿದೆ. ಇಲ್ಲಿಗೆ ಅಂದರೆ ಹದಿನೇಳು ನಾವು ಕಟಿಂಗ್ ಮಾಡಿರೋದು ಕರೆಕ್ಟ್ ಇದೆ. ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಚೆಸ್ಟು ತರ್ಟಿ ಸಿಕ್ಸು ಬಂದಿದೆ. ಇಲ್ಲಿಂದ ಇಲ್ಲಿಗೆ ಆರ್ಮು ಸಹ ಹದಿನೇಳಕ್ಕೆ ಬಂದಿದೆ. ಅಂದರೆ ಕರೆಕ್ಟಾಗಿ ನಾವು ಫಿಟ್ ಸ್ಟಿಚ್ ಮಾಡಿದ್ದೀವಿ ಅಂತ ಅರ್ಥ. ಆಮೇಲೆ ಇವ್ರದ್ದು ಸ್ಲೀವ್ಸ್ದು ಫಿಟ್ಟಿಂಗು ಹತ್ತಿದೆ, ಐದು ಇಂಚು. ಇಲ್ಲಿಂದ ಇಲ್ಲಿಗೆ ಐದು ಪಾಯಿಂಟ್ ಒಂದು ಇಟ್ಕೋಬೇಕು ಇಲ್ಲಿಗೆ ಈ ಗೆರೆಗೆ. ಇಲ್ಲಿಗೆ ಒಂದು ಸ್ಟೋನ್ ಹಾಕಿದ್ದೆ, ಬಟ್ ಇದು ಫಿಟ್ಟಿಂಗ್ ಪೋರ್ಷನಲ್ಲಿ ಬಂದಿರೋದ್ರಿಂದ ಇದನ್ನು ಕಟ್ ಮಾಡಿ ತೆಗೆದುಬಿಡೋಣ, ಇಲ್ಲಾಂದರೆ ಸ್ಟಿಚಿಂಗಿಗೆ ಬಂದು ಸಿಕ್ಕಾಕ್ಕೊಂಡು ಸೂಜಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಈಗ ಈ ಡಾಟಿಂದ ಈ ಆರ್ಮ್ ಡಾಟಿಗೆ ನಾವು ಕೂಡಿಸ್ಕೊಂಡು ಮತ್ತು ಈ ಡಾಟಿಂದ ಮತ್ತು ಇದೇ ಲಾಸ್ಟು ಒಂದು ಮುಕ್ಕಾಲು ಇಂಚು ಏನು ಉಳಿದಿದೆ ಇಲ್ಲಿಗೇ ನಾವು ಮಾರ್ಕ್ ಮಾಡಿಕೊಂಡ್ರೆ ಇದು ಬ್ಲೌಸಿನ ಫಿಟ್ಟಿಂಗ್ ಆಗುತ್ತೆ. ಈಗ ಸ್ಟಿಚಿಂಗ್ ಒಂದು ಸಲ ನೋಡ್ಕೊಳ್ಳಿ ಹೆಂಗೆ ಮಾಡೋದು ಅನ್ನೋದನ್ನು. ಈಗ ಹೇಗೆ ಮಾರ್ಕ್ ಮಾಡಿದ್ದೀವಲ್ಲ ಅದೇ ಮಾರ್ಕ್ ಮೇಲೆ ಸ್ಟಿಚಿಂಗು ಮಾಡ್ಕೊತ ಹೋಗಬೇಕು. ಇದ್ರ ಪಕ್ಕಕ್ಕೇನೆ ಮತ್ತು ಈಗ ಈ ಕಡೆ ಸೈಡಿಗೂ ಸಹ ಸೇಮ್ ಆ್ಯಸ್ it is ಹೇಗಿದೆ ಅದೇ ಥರನೇ ನಾವು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಒಂದು ಮುಕ್ಕಾಲು ಇಂಚು ಎಕ್ಸ್ಟ್ರಾ ಬಂದಿರೋದು. ಆಮೇಲೆ ಇಲ್ಲಿಂದ ಇಲ್ಲಿಗೆ ಇದು ಉಕ್ಸ್ ಪಟ್ಟಿ ಅಂದರೆ ಇಲ್ಲಿಂದನೇ ತೊಗೋಬೇಕು ನಾವು. ಇಲ್ಲಿಂದ ಒಂಬತ್ತು ನಾಲ್ಕಲಿ ಮೂವತ್ತಾರು, ಇಲ್ಲಿಂದ ಇಲ್ಲಿಗೆ ಒಂಬತ್ತು ಇಂಚಿಗೆನೆ ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಬರುತ್ತೆ ಒಂಬತ್ತು ಇಂಚು, ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಆರ್ಮ್ ಸಹ ಹದಿನೇಳೇ ಬರಬೇಕು, ಈ ಕಡೆ ಸೈಡಿಗೂ ಸಹ ಹದಿನೇಳೇ ಬರಬೇಕು ಆರ್ಮು. ಇಲ್ಲಿಂದ ಇಲ್ಲಿಗೆ ನೋಡಿ ಕರೆಕ್ಟಾಗಿ ಬರ್ತಾಯಿದೆ ಇಲ್ಲಿಗೆ ಆರ್ಮ್. ಇಲ್ಲಿಂದ ನೋಡಿ ಇಲ್ಲಿಗೆ ಸರಿಯಾಗಿ ಬರ್ತಾಯಿದೆ ಎಂಟೂವರೆ ಇಂಚು. ಅದಾದಮೇಲೆ ನೆಕ್ಸ್ಟು ಈಗ ಸ್ಲೀವ್ಸ್ದು ಫಿಟ್ಟಿಂಗು ಐದಕ್ಕೆ ಒಂದು ಗೆರೆ. ಈಗ ಇಲ್ಲಿಂದ ಇಲ್ಲಿಗೂ ಸಹ ಐದು ಪಾಯಿಂಟ್ ಒಂದು ಗೆರೆಗೆ ಇಲ್ಲಿಗೆನೆ ಸ್ಟಿಚ್ ಹಾಕ್ಕೋಬೇಕು. ಇಲ್ಲಿಗೂ ಸಹ ಒಂದು ಮಣಿ ಎಕ್ಸ್ಟ್ರಾ ಕೊಟ್ಬಿಟ್ಟಿದ್ದೀನಿ, ಇದನ್ನು ಸಹ ಕಟ್ ಮಾಡಿಬಿಟ್ಟು ತೆಗೆದ್ಬಿಡ್ಬೇಕು ಇದನ್ನು. ಈಗ ಇಲ್ಲಿಂದ ಈ ಡಾಟಿಗೆ, ಆರ್ಮ್ ಡಾಟಿಗೆ, ಆಮೇಲೆ ಈ ಡಾಟಿಂದ ಮತ್ತು ಈ ಡಾಟಿಗೆ ಮಾರ್ಕ್ ಮಾಡಿಕೊಂಡು ಆ್ಯಸ್ it is ಹೇಗೆ ಮಾರ್ಕ್ ಮಾಡಿದ್ದೀವೋ ಅದ್ರ ಮೇಲೇ ಸ್ಟಿಚ್ ಮಾಡಿಕೊಂಡ್ರೆ ಬಾಡಿ ಪರ್ಫೆಕ್ಟಾಗಿ ಸ್ಟಿಚಿಂಗು ಬರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ ನೋಡಿ ಫ್ರೆಂಡ್ಸ್, ಈಗ ಫೈನಲ್ ಸ್ಟಿಚ್ ಹೌದಿದು. ಈಗ ಎಕ್ಸ್ಟ್ರಾ ದಾರಗಳಿರೋನೆಲ್ಲ ಇಲ್ಲೇ ಟ್ರಿಮ್ ಮಾಡ್ಕೊಬಿಡಬೇಕು, ಇಲ್ಲ ಅಂತಂದರೆ ಚೆನ್ನಾಗಿ ಕಾಣಲ್ಲ ಇವೆಲ್ಲ. ಈಗ ಇದನ್ನು ಓವರ್ಲಾಕ್ ಮಾಡಿ ಫಿನಿಶಿಂಗ್ ಕೊಟ್ಟರೆ ಈ ಬ್ಲೌಸು ಕಂಪ್ಲೀಟ್ ಆಗಿದೆ ಅಂತ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಫೈನಲಾಗಿ ನನ್ನ ಬ್ಲೌಸ್ನ ರೆಡಿಯಾಗಿದೆ. ಇವಾಗ ಇದು ಸ್ಲೀವ್ಸು, ಇನ್ನೊಂದು ಸ್ಲೀವ್ಸು, ಬ್ಯಾಕ್ ಪೋರ್ಷನ್, ಇದು ಬ್ಯಾಕ್ ಪೋರ್ಷನ್ನು ಫ್ರೆಂಡ್ಸ್. ಇದಕ್ಕೆ ಬಂಚನ್ನು ಈ ಥರ ಡಬಲ್ಲು ಸ್ಯಾರಿದು ಮತ್ತು ಬ್ಲೌಸಿಂದು ಬಟ್ಟೆ ಹಾಕಿಬಿಟ್ಟು ಈ ಥರ ಡಬಲ್ ಲೇಯರಲ್ಲಿ ಮಾಡಿದ್ದೀನಿ ಫ್ರೆಂಡ್ಸ್. ಈ ಥರ ಬಂದಿದೆ ಫೈನಲಾಗಿ ಬ್ಲೌಸ್, ಈ ಥರ ಬಂದಿದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದ್ರಿಂದ ಇದರಿಂದ ನನಗೂ ತುಂಬ ಉಪಯೋಗ ಇದೆ ಫ್ರೆಂಡ್ಸ್. ಸಬ್ಸ್ಕ್ರೈಬು ಸಹ ಮಾಡೋದನ್ನು ಮರಿಬೇಡಿ. ಆಮೇಲೆ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಮ್ಮ ಮುಂದೆ ಹಾಕುವಂಥ ಎಲ್ಲ ನೋಟಿಫಿಕೇಷನ್ನು ನಿಮಗೆ ಮೊದಲೇ ಬಂದು ತಲುಪುತ್ತೆ ಫ್ರೆಂಡ್ಸ್. ಇದಾಗಿತ್ತು ನನ್ನ ಇವತ್ತಿನ ಡಿಸೈನರ್ ಬ್ಲೌಸ್.